ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ನವರಾತ್ರಿಯ ಒಂಬತ್ತನೇ ದಿನ ನವಮಿ ಆಚರಣೆಯನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ನವಮಿ ತಿಥಿಯಲ್ಲಿ ದುರ್ಗೆ ಸಿದ್ಧಿಧಾತ್ರಿ ರೂಪದಿಂದ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನವಶಕ್ತಿ ಸ್ವರೂಪಳಾದಂಥ ದುರ್ಗಾದೇವಿಗೆ ನಾಳೆಯ ದಿವಸ ಕೊನೆಯ ಪೂಜೆ, ದಶಮಿ ದಿವಸ ಕಲಶ ವಿಸರ್ಜನೆ ಇರ್ತದೆ. ಅಂದರೆ ದಶಮಿ ಸಾಯಂಕಾಲ ಸಮಯದಲ್ಲಿ ದುರ್ಗಾ ಕಲಶವನ್ನು ವಿಸರ್ಜನೆ ಮಾಡಬೇಕು ಸೂರ್ಯ ಅಸ್ತದ ಸಮಯದಲ್ಲಿ. ಇನ್ನು ಈ ಒಂಬತ್ತನೇ ದಿವಸ ಕೊನೆಯ ದಿವಸ ದುರ್ಗೆ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಒಂದು ವಿಶೇಷ ಮಂಡಲಾದ ಯಾವ ಸಮಯದಲ್ಲಿ ಮಾಡಬೇಕು. ಇನ್ನು ಇಷ್ಟು ದಿವಸ ಒಂದು ದಿನವೂ ನೀವು ಈ ನವರಾತ್ರಿ ಪೂಜೆಯನ್ನು ಮಾಡಿಲ್ಲ ಅನ್ನೋದಾದರೆ ಕೊನೆಯ ಅವಕಾಶ ಒಂಬತ್ತನೇ ದಿವನ ದಿನವಾದರೂ ಒಂದು ಕಲಶವನ್ನು ಇಟ್ಟು ದುರ್ಗಾ ಪೂಜೆಯನ್ನು ಮಾಡಿರಿ. ಸಮಸ್ತ ದುಃಖಗಳು ಕಳೀತದ. ಯಾಕಂದರೆ ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯ ದುರ್ಗೆಗೆ ಯಾವಾಗಲೂ ನಾವು ಋಣಿಯಾಗಿರಬೇಕು ಅಂಥೇಳಿ ನಾನಾ ಅವತಾರವನ್ನು ತಾಳಿ ಎಷ್ಟೋ ಕಷ್ಟಗಳನ್ನು ಪಟ್ಟು ದುಷ್ಟ ರಾಕ್ಷಸ ಸಂಹಾರವನ್ನು ಮಾಡಿದಂಥ ತಾಯಿ ಆಕೆ. ನಮಗೂ ಕೂಡ ಬಂದಂಥ ಎಲ್ಲ ಸಮಸ್ತ ಕಷ್ಟಗಳನ್ನು ಕಳೀಲಿಕ್ಕೆ ಆಕೆ ಎಷ್ಟೋ ರೀತಿಯಿಂದಲೂ ನಮಗೆ ಪ್ರಯತ್ನವನ್ನು ಮಾಡ್ತಾಳೆ. ನಮ್ಮ ಬ ನಾವು ಆಕೆಗೆ ಶರಣಾಗತಿಯನ್ನು ಹೊಂದಿದರೆ ಆಕೆ ತಾಯಿಯಾಗಿ ನಮ್ಮನ್ನು ಕ ಕೈ ಹಿಡಿದು ಕಾಪಾಡ್ತಾಳೆ. ಪ್ರತಿಯೊಂದರಲ್ಲೂ ನಮಗೆ ವಿಜಯ ಬೇಕು ಅನ್ನೋದಾದರೆ ನಾವು ದುರ್ಗೆಯನ್ನು ಆರಾಧನೆ ಮಾಡಲೇಬೇಕು. ಅದಕ್ಕಾಗಿ ಅರ್ಜುನನು ಕೂಡ ಶ್ರೀಕೃಷ್ಣ ದೇವರು ಹೇಳ್ತಾರೆ, ಯುದ್ಧದಲ್ಲಿ ನಿನಗೇನಾದರೂ ಜಯ ಬೇಕು ಅನ್ನೋದಾದರೆ ನೀನು ದುರ್ಗೆಯನ್ನು ಒಲಿಸ್ಕೊಳ್ಬೇಕು ಅಂತ ಅರ್ಜುನನಿಗೆ ಹೇಳ್ತಾರೆ. ಅದಕ್ಕಾಗಿ ಈ ದುರ್ಗಾದೇವಿ ಆರಾಧನೆ, ಅದರಲ್ಲೂ ಈ ನವರಾತ್ರಿಯಲ್ಲಿ ವಿಶೇಷ ಶಕ್ತಿ ಇರ್ತದೆ. ಆಕೆಯನ್ನು ನಾವು ಸ್ವಲ್ಪ ಮನಗೊಟ್ಟು ಪೂಜೆಯನ್ನು ಮಾಡಿದರೂ ನಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಕೊನೆಯ ಅವಕಾಶ ನಾಳೆಯ ದಿವಸ ಒಂದು ವಿಶೇಷ ಮಂಡಲಾದ ದುರ್ಗೆಯನ್ನು ಆರಾಧನೆ ಮಾಡಲಿಕ್ಕೆ, ಅದು ನವಮಿಯ ಸುಭದ್ರ ಮಂಡಲ ಅಂತ ಹೇಳ್ತೀವಿ. ಆ ಮಂಡಲ ವಿಶೇಷ ಫಲವನ್ನು ತಂದುಕೊಡುವಂಥದ್ದು. ಸ್ವಲ್ಪ ಕಠಿಣ ಆದರೂ ಕೂಡ ಆ ಒಂದು ಮಂಡಲವನ್ನು ಹಾಕಿದಾಗ ನಿಮಗೆ ಒಂದು ಭದ್ರತೆಯ ಒಂದು ಅನುಭವ ಆಗ್ತದೆ. ಸುಭದ್ರ ಮಂಡಲ ಅಂತ ಹೇಳ್ತೇವೆ. ನಾಳೆ ದಿವಸ ಮಹಾನವಮಿ ದಿವಸ ದೇವಾನ್ ದೇವತೆಗಳೆಲ್ಲರೂ ಆಕೆ ಎಲ್ಲರೂ ರಾಕ್ಷಸರನ್ನ ಸಂಹಾರ ಮಾಡಿ ಜಗತ್ತಿಗೆ ಕಲ್ಯಾಣವನ್ನು ಮಾಡಿರ್ತಾಳೆ. ಅದಕ್ಕಾಗಿ ದೇವಿಗೆ ಪರಿಪರಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆಕೆಗೆ ವಿಶೇಷವಾಗಿ ಎಲ್ಲ ದೇವತೆಗಳು ಪೂಜೆಯನ್ನು ಸಲ್ಲಿಸ್ತಾರೆ. ಸುಭದ್ರ ಮಂಡಲದಲ್ಲಿ ದೇವಿ ಆಸೀನಳಾಗ್ತಾಳಂತೆ. ವಿಶೇಷವಾದ ಮಂಡಲವನ್ನು ಹೇಳ್ಕೊಡ್ತೀನಿ. ಜೊತೆಗೆ ಯಾವ ಸಮಯದಲ್ಲಿ ಹಾಕಿದರೆ ಅತ್ಯಂತ ಶ್ರೇಷ್ಠ. ಮಹಾನವಮಿ ಆಯುಧ ಪೂಜೆ. ಆಯುಧ ಪೂಜೆಗೆ ನಾವು ನಮ್ಮ ಮನೆಯಲ್ಲಿರುವಂಥ ನಮ್ಮ ಹೆಣ್ಣು ಮಕ್ಕಳಿಗೂ ಬೇಕಾಗಿರುವಂಥ ಕತ್ರಿ, ಚಾಕು, ಇಳಿಗೆ ಈ ರೀತಿಯಾಗಿ ಎಲ್ಲ ಆಯುಧಗಳನ್ನು ಪೂಜೆಯನ್ನು ಮಾಡಬೇಕು.
ರಾಜರು ಆಗಿನ ಕಾಲದಲ್ಲಿ ದೇವಿ ಯುದ್ಧವನ್ನು ಮಾಡಿ ಬಂದ್ಲಂತೆ. ಒಂಬತ್ತನೇ ದಿವಸ ಎಂಟನೇ ದಿವಸ ಯುದ್ಧ ಎಲ್ಲ ಮುಗೀತು. ಒಂಬತ್ತನೇ ದಿವಸ ದೇವಿಯನ್ನು ಪರಿಪರಿಯಾಗಿ ಪ್ರಾರ್ಥನೆ ಮಾಡಿದಂಥ ಎಲ್ಲ ದೇವಾನ್ ದೇವತೆಗಳು ಯುದ್ಧದಲ್ಲಿ ಬಳಸಿದಂಥ ಎಲ್ಲ ಆಯುಧಗಳನ್ನು ಇಟ್ಟು, ಆಕೆ ಏನು ಕತ್ತಿ, ಗುರಾಣಿ, ಯಾವ ರೀತಿ ಆನೆ, ಒಂಟಿ ಎಲ್ಲವನ್ನ ಪೂಜೆ ಮಾಡಿದ್ರಂತೆ. ಏನೇನು ಯುದ್ಧದಲ್ಲಿ ಬಳಸಿದ್ಲ ಆ ಎಲ್ಲ ಆಯುಧಗಳನ್ನು ಇಟ್ಟು ದೇವಿಯನ್ನು ಮಧ್ಯದಲ್ಲಿ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿದರು. ಅದಕ್ಕಾಗಿ ಇದನ್ನು ಆಯುಧ ಪೂಜೆ ಅಂಥೇಳಿ ಕರೀತಾರೆ. ಇನ್ನು ಆಯುಧ ಪೂಜೆ ಅವು ನಮಗೆ ಜೀವನದಲ್ಲಿ ಒಂದು ಯಶಸ್ಸನ್ನು ತಂದು ಕೊಡ್ತದಂತ. ಅದಕ್ಕಾಗಿ ನಮ್ಮ ಆಯುಧಗಳು ಮನೆಯಲ್ಲಿ ಏನಿರ್ತಾವೋ, ಕೆಲವರು ಏನು ಮಾಡ್ತೀರಿ, ಉದ್ಯೋಗವನ್ನು ಮಾಡ್ತಿರ್ತೀರಿ. ನಾಳೆ ದಿವಸ ಹಣ ಇಡುವಂಥ ಕಪಾಟನ್ನು ಕೂಡ ಪೂಜೆಯನ್ನು ಮಾಡಬೇಕು. ವಾಹನ ಪೂಜೆ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ವಾಹನ ಪೂಜೆಗಳನ್ನ ಮಾಡಬೇಕು. ಈ ರೀತಿ ತಿಜೋರಿ ಅಂತ ಹೇಳ್ತೇವಲ್ಲ, ಆಭರಣಗಳನ್ನ ಇಡುವಂಥ ತಿಜೋರಿಯನ್ನು ಪೂಜೆ ಮಾಡಬೇಕು. ಇವೆಲ್ಲವೂ ನಮಗೆ ಬೇಕಾಗಿರುವಂಥ ಒಂದು ವಸ್ತುಗಳು. ಅದಕ್ಕಾಗಿ ನಾಳೆ ದಿವಸ ಎಲ್ಲವಕ್ಕೂ ಪೂಜೆಯನ್ನು ಮಾಡಬೇಕು. ಅದಕ್ಕೂ ಒಂದು ಸಂಕಲ್ಪ ಇರ್ತದೆ. ಎಲ್ಲವನ್ನ ಹೇಳ್ತಾ ಹೋಗೋಕ್ಕಿಂತ ಮುಂಚೆ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ವಿಶ್ವಾವಸುನಾಮ ಸಂವತ್ಸರಃ ದಕ್ಷಿಣಾಯಣಂ ಶರದೃತು ಅಶ್ವೀನ ಮಾಸಃ ಶ್ರೀ ಯಜ್ಞಾ ಪದ್ಮನಾಭ ಅಂದರೆ ಮಾಸ ನಿಯಾಮಕ ಅಂತ ಹೇಳ್ತೀವಿ. ಶುಕ್ಲಪಕ್ಷ ನವಮಿ ತಿಥೌ ಸೌಮ್ಯವಾಸರಃ ಉತ್ತರಾಷಾಢ ನಕ್ಷತ್ರ ಅತಿಗಂಡಯೋಗ ಕೌಲವಕರಣ. ನಾಳೆ ದಿವಸ ಮಹಾನವಮಿ ಅಂಥೇಳಿ ಶಸ್ತ್ರ ಪೂಜೆಯನ್ನು ಆಚರಣೆ ಮಾಡ್ತಾರೆ. ಇನ್ನು ಯಾರು ಒಂಬತ್ತು ದಿವಸ ಉಪವಾಸವನ್ನು ಮಾಡಿದ್ರೋ ನಾಳೆ ಸಾಯಂಕಾಲ ಸಮಯದಲ್ಲಿ ದೀಪಕ್ಕೆ ಅಕ್ಷತೆಯನ್ನು ಹಾಕಿ ಊಟವನ್ನು ಉಪವಾಸವನ್ನು ಮುರಿಬೇಕು. ನಾಳೆ ಪಾರಣಿ ಅಂತ ಹೇಳ್ತೇವೆ. ಸಾಯಂಕಾಲ ಸಮಯದಲ್ಲಿ ಉಪವಾಸವನ್ನು ಮುರಿದು ಊಟವನ್ನು ಮಾಡಬೇಕು. ಇನ್ನು ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತಾರು ನಿಮಿಷದಿಂದ ಐದು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ. ನಾಳೆ ಅತ್ಯಂತ ಶುಭ ಯೋಗದಲ್ಲಿ ಪ್ರಾಪ್ತಿಯಾಗ್ಲಿಕತ್ತದ. ನಂತರ ಎರಡನೆಯ ಶುಭ ಮುಹೂರ್ತ ಬಹಳಷ್ಟು ಒಳ್ಳೆಯದು. ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಏಳು ಗಂಟೆ ಐವತ್ತು ನಿಮಿಷದಲ್ಲಿ ದುರ್ಗಾ ಪೂಜೆ ಆಗಿರ್ಬೋದು, ನಿಮ್ಮ ಒಂದು ಆಯುಧ ಪೂಜೆಗಳನ್ನಾಗಿರ್ಬೋದು, ವಾಹನ ಪೂಜೆಗಳನ್ನಾಗಿರ್ಬೋದು ಈ ಸಮಯದಲ್ಲಿ ಮಾಡಬಹುದು. ಇನ್ನು ಅಮೃತ ಕಾಲ ಅಂತ ಹೇಳ್ತೀವಿ. ಏಳು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ ಇದು ಕೂಡ ಅತ್ಯಂತ ಶ್ರೇಷ್ಠ ಕಾಲ ಅಂತ ಹೇಳ್ತೀನಿ. ಅದನ್ನು ಬಿಟ್ಟರೆ ಅಷ್ಟು ಬೆಳಗ್ಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಇನ್ನೂ ಶುಭ ಮುಹೂರ್ತಗಳು ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೈದು ನಿಮಿಷ ಇದು ನಮಗೆ ಅತ್ಯಂತ ಶುಭ ಕಾಲ ಅಂತ ಹೇಳ್ತೀನಿ. ನಾನು ನಾಳೆ ರಾಹುಕಾಲ. ಈ ರಾಹುಕಾಲದಲ್ಲಿ ನಾಳೆ ದಿವಸ ಯಾವುದೇ ಶುಭ ಕಾರ್ಯವನ್ನು ಮಾಡಲಿಕ್ಕೆ ಹೋಗಬೇಡ್ರಿ ನಾಳೆ ಬಹಳಷ್ಟು, ಯಾಕಂದರೆ ದುರ್ಗೆ ಕೇತು ಗ್ರಹದ ಅಧಿಪತ್ಯವನ್ನು ವಹಿಸ್ತಾಳೆ. ನಾಳೆ ದಿವಸ ರಾಹುಕಾಲದಲ್ಲಿ ಹನ್ನೆರಡು ಗಂಟೆ ಹದಿನಾರು ನಿಮಿಷದಿಂದ ಒಂದು ಗಂಟೆ ನಲವತ್ನಾಲ್ಕು ನಿಮಿಷ ಇದು ರಾಹುಕಾಲ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಸಾಯಂಕಾಲ ಮಾಡ್ತೇನೆ ಅನ್ನೋರಿಗೆ ಸಾಯಂಕಾಲ ಕೂಡ ಒಂದು ಅತ್ಯಂತ ಶುಭ ಯೋಗ ಕೂಡ ಪ್ರಾಪ್ತಿಯಾಗ್ಲಿಕತ್ತದ. ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಆರು ಗಂಟೆ ಇಪ್ಪತ್ತು ನಿಮಿಷ ಇದು ಕೂಡ ಒಳ್ಳೆಯದು ಅಂತ ಹೇಳ್ತೇವೆ. ನಾಳೆ ದುರ್ಗೆ ಸಿದ್ಧಿದಾತ್ರಿ ಅನ್ನುವ ರೂಪದಲ್ಲಿ ಸಿದ್ಧಿಯನ್ನು ಕೊಡಲಿಕ್ಕಾಗಿಯೇ ಆಕೆಯನ್ನು ದೇವ ದೇವಾನ್ ದೇವತೆಗಳು ಸಿದ್ಧಿಯನ್ನು ಪಡೆಯಲಿಕ್ಕಾಗಿ ಪೂಜೆಯನ್ನು ಮಾಡ್ತಾರೆ. ನಾಳೆ ದಿವಸ ಏನಾದರೂ ಇಷ್ಟಾರ್ಥಗಳಿದ್ದರೆ ಹೇಳ್ಕೊಂಡು ಸಿದ್ಧಿದಾತ್ರಿಯನ್ನು ಪೂಜೆಯನ್ನು ಮಾಡಿದರೆ ನಮ್ಮ ಇಷ್ಟಾರ್ಥ ಕೂಡ ಬೇಗ ಸಿದ್ಧಿ ಆಗ್ತದಂಥೇಳಿ. ನಾಳೆ ದಿವಸ ಗುಲಾಬಿ ಬಣ್ಣದ ಸೀರೆಯನ್ನು ಉಟ್ಟು ದೇವಿಗೆ ಪೂಜೆಯನ್ನು ಮಾಡಬೇಕು. ಗುಲಾಬಿ ಅಂದರೆ ರಾಣಿ ಪಿಂಕ್ ಕಲರ್ ಅಂತ ಹೇಳ್ತೇವಲ್ಲ, ಆ ರೀತಿಯಾಗಿ ಪಟ್ಟೆ ಪಿತಾಂಬರವನ್ನು ಉಟ್ಟು ನಾಳೆ ದಿವಸ ವಿಶೇಷವಾಗಿ ದುರ್ಗೆಗೆ ನಾನಾ ರೀತಿಯ ಅಲಂಕಾರಗಳನ್ನು ಮಾಡ್ತಾರೆ. ಮಾಡಿ ದೇವಾನ್ ದೇವತೆಗಳರು ಆಕೆಗೆ ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡಿ ಸಿದ್ಧಿಗಳನ್ನ ಪಡೆದ್ರು ಅಂಥೇಳಿ ನಾಳೆ ದಿವಸ ಸಿದ್ಧಿದಾತ್ರಿ ಅನ್ನುವ ಹೆಸರನ್ನು ಪಡೆದು ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಆಕೆ ಯಾವುದೇ ರೀತಿಯ ಆಯುಧಗಳನ್ನು ಹಿಡಿದಿರೋದಿಲ್ಲ. ನಾಳೆ ಸಿದ್ಧಿದಾತ್ರಿ ಅಂದರೆ ಆಕೆ ಅಭಯ ಹಸ್ತವನ್ನು ಕೊಡಲಿಕ್ಕೆ, ಆಕೆಯನ್ನು ನಂಬಿ ಬಂದವರಿಗೆ ಅಭಯ ಹಸ್ತವನ್ನು ಕೊಡಲಿಕ್ಕಾಗಿ ನಗು ಮೋಗದ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ದುರ್ಗಾ ಅಂದರೆ ಭಯಂಕರವಾದ ರೂಪ ಅಂದ್ಕೊಳ್ತೀವಿ, ಆದರೆ ನಾಳೆ ಸಿದ್ಧಿ ರೂಪದಲ್ಲಿ ಎಲ್ಲ ದೇವಾನ್ ದೇವತೆಗಳಿಗೂ ಆಕೆ ಹಸನ್ಮುಖಳಾಗಿ ದರ್ಶನವನ್ನು ಕೊಟ್ಟಿದ್ದಕ್ಕಾಗಿ ಆಕೆ ಸಿದ್ಧಿದಾತ್ರಿ ಅಂತ ಹೆಸರನ್ನು ಪಡೆದ್ಲು. ನಾಳೆ ದಿವಸ ನಿಮಗೆ ಇಷ್ಟವಾಗಿರುವಂಥ ಎಲ್ಲ ಭಕ್ಷ್ಯ ಭೋಜ್ಯಗಳನ್ನು ಮಾಡಿ ಆಕೆಗೆ ನೈವೇದ್ಯವನ್ನು ಮಾಡಿ ಸಾಯಂಕಾಲ ಉಪವಾಸವನ್ನು ಬಿಟ್ಟು ನೀವು ಕೂಡ ಊಟವನ್ನು ಮಾಡಬಹುದು. ಇನ್ನು ವಿಶೇಷವಾಗಿ ಆಯುಧ ಪೂಜೆ ಅಂತ ಹೇಳ್ತೀವಿ. ಮನೆಯಲ್ಲಿ ನಾವು ಹೆಣ್ಣು ಮಕ್ಕಳು ಚಾಕು, ಕತ್ರಿ, ಇಳಿಗೆ ಮಣೆ ಈ ರೀತಿಯಾಗಿ ಎಲ್ಲವನ್ನ ಇಟ್ಟು ಒಂದು ಮಂತ್ರದ ಆ ಮಂತ್ರವನ್ನು ಹೇಳಬೇಕು. ಸರ್ವಾಯುಧಾನಾಂ ಪ್ರಥಮಂ ನಿರ್ಮಿತಾಸಿ ಪಿನಾಕಿನ ಶೂಲಾಯುಧಾನ್ ವಿನಿಷ್ಕೃತ್ಯ ಕೃತ್ವಾ ಮುಷ್ಟಿಗ್ರಹಂ ಶುಭಂ ಚುರಿಕೆ ರಕ್ಷಮಾಂ ನಿತ್ಯಂ ಶಾಂತಿಯೇ ಚ ನಮೋಸ್ತುತೆ. ಮನೆಯಲ್ಲಿ ಶಾಂತಿ ನೆಮ್ಮದಿ ಇರಬೇಕು ಅಂಥೇಳಿ ಆ ಒಂದು ಆಯುಧ ಪೂಜೆ, ಚುರುಕಾ ಪೂಜೆಯನ್ನು ಮಾಡ್ತೇವೆ. ಇನ್ನು ಖಡ್ಗ ಹೆಚ್ಚಲಿಕ್ಕೆ ಬರುವಂಥ ಈಳಿಗೆ, ಆಮೇಲೆ ಶಂಖ ಪೂಜೆಯನ್ನು ಮಾಡಬೇಕು. ರಕ್ಷಾಂಗಾನಿ ಗಜಾನ್ ರಕ್ಷ ರಕ್ಷವಾದಿ ದದಾನಿ ಚ ಮಮ ದೇಹಂ ಸದಾ ರಕ್ಷ ಖಟ್ಟಾರಕ ನಮೋಸ್ತುತೆ. ಆ ಖಡ್ಗ, ಚೂರಿ ಎಲ್ಲವುಗಳಿಂದ ಆಯುಧಗಳಿಂದ ನನ್ನ ರಕ್ಷಣೆಯನ್ನು ಸಿಗಲಿ ಅಂಥೇಳಿ ನಂತರ ಶಂಖವನ್ನು ಇಟ್ಟು ಪುಣ್ಯಸ್ವಂ ಶಂಖ ಪುಣ್ಯಾನಾಂ ಮಂಗಲಾನಾಂಚ ಮಂಗಲಂ ವಿಷ್ಣುನಾ ವಿದ್ರತೋ ನಿತ್ಯಂ ಮತಶಾಂತಿ ಪ್ರಯಚ್ಛಮೆ. ಮನೆಯಲ್ಲಿ ಎಲ್ಲ ರೀತಿಯಿಂದ ಶಾಂತಿ ನೆಮ್ಮದಿ ಸಿಗಲಿ ಅಂಥೇಳಿ ಬೇಡ್ಕೊಂಡು ಈ ರೀತಿಯಾಗಿ ನಾಳೆ ದಿವಸ ದುರ್ಗೆಗೆ ಕಲಶಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಕೊನೆಯದಾಗಿ ಪ್ರಾರ್ಥನೆ ಇದು. ದುರ್ಗಾ ಕಲಶ ಇಟ್ಟಿರ್ತಿರಲ್ಲ, ಅಲ್ಲಿ ಕೈ ಮುಗಿದು ಬೇಡ್ಕೊಳ್ಬೇಕು. ದೇವದಾನಮ ಸಂಹಾದ್ಯೆ ಮತ್ಯಮಾನಂ ಮಹೋದದೋ ಉತ್ಪನ್ನೋಸಿ ತದಾ ಕುಂಭ ವಿದ್ರತೋ ವಿಷ್ಣುನಾ ಸ್ವಯಂ ತ್ವಯಿ ತಿಷ್ಟಂತಿ ಭೂತಾನಿ ತ್ವಯಿ ಪ್ರಾಣಾಃ ಪ್ರತಿಷ್ಠಿತಾಃ ತತ್ಪ್ರಸಾದಾತ್ ಇಮಂ ಯಜ್ಞಂ ಕರ್ತುಮಿಹೇ ಜಲೋದ್ಭವ ಅಂಥೇಳಿ ಕೊನೆಯದಾಗಿ ದುರ್ಗೆಗೆ ನಮಸ್ಕಾರ. ನಾಳೆ ಸಾಯಂಕಾಲ ದುರ್ಗೆಗೆ ನಮಸ್ಕಾರ ಮಾಡಿ ಅಕ್ಷತೆಯನ್ನು ಹಾಕಬೇಕು. ಯಾವಾಗ ಅಂದರೆ ದಸರಾ ಬೆಳಗ್ಗೆ, ದಶಮಿ ದಿವಸ ಬೆಳಗ್ಗೆ ಸ್ನಾನವನ್ನು ಮಾಡ್ಕೊಂಡು ಬಂದು ಆಕೆಗೆ ಅಕ್ಷತೆಯನ್ನು ಹಾಕಿ ಮೊಸರು ಅವಲಕ್ಕಿ ನೈವೇದ್ಯ ತೋರಿಸಿ ಇದನ್ನು ಕಲಶವನ್ನು ವಿಸರ್ಜನೆ ಮಾಡಬೇಕು. ಅದನ್ನು ನಾನು ಸಮಯವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಇನ್ನು ಆಯುಧ ಪೂಜೆ ಈ ರೀತಿಯಾಗಿ ವಿಶೇಷವಾಗಿ ಒಂದು ಮಂಡಲ ಅದ ತೋರಿಸ್ಕೊಡ್ತೀನಿ. ಆ ಮಂಡಲವನ್ನು ನಾಳೆ ತಪ್ಪದೇ ಹಾಕ್ರಿ ನಿಮ್ಮ ಮನೆಯಲ್ಲಿ. ಅದನ್ನು ಸುಭದ್ರ ಮಂಡಲ ಅಂಥೇಳಿ ದೇವಿಯ ಸ್ಥಾನವಿರುವಂಥ ಆ ಮಂಡಲ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಸ್ವಲ್ಪ ಕಠಿಣದ ಪ್ರಯತ್ನ ಪಟ್ಟರೆ ಬಹಳಷ್ಟು ಸುಂದರವಾಗಿ ಬರ್ತದೆ. ಬರೀ ಹೇಳ್ಕೊಡ್ತೇನಂತ. ಮೊದಲೇದಾಗಿ ಮೇಲೆ ನಾವು ಒಂದು ಶ್ರೀಕಾರವನ್ನು ಹಾಕೊಂಡ್ಬಿಡ್ಬೇಕು, ಶ್ರೀ ದುರ್ಗಾಯ ನಮಃ ಅಂಥೇಳಿ. ನಂತರ ನೀಟಾಗಿ ಒಂದು ಗೆರೆಯನ್ನು ಈ ರೀತಿಯಾಗಿ ಎಳ್ಕೊಳ್ಬೇಕು. ನಾವು ಎಷ್ಟು ಯಂತ್ರಗಳನ್ನು ಹಾಕಬೇಕಾದ್ರೆ ಎಷ್ಟು ನೀಟಾಗಿ ಹೆ ಎಳಿತೇವೆ ಅಷ್ಟೇ ನಮಗೆ ಬೇಗ ಫಲವನ್ನು ಸಿಗ್ತದೆ ಅಂಥೇಳಿ. ಈಗ ಅದರ ಮಧ್ಯದ ಭಾಗದಲ್ಲಿ ಬರುವಂತೆ ಈ ರೀತಿಯಾಗಿ ಇನ್ನೊಂದು ತ್ರಿಭುಜವನ್ನು ಒಂದು ತ್ರಿಭುಜವನ್ನು ಈ ರೀತಿ ಹಾಕ್ಕೊಳ್ಬೇಕು. ಈಗ ಆ ಒಂದು ಗೆರೆಯಿಂದ ಇನ್ನೊಂದು ತ್ರಿಭುಜ ಬರಬೇಕು, ಸರಿಯಾದ ರೀತಿಯಲ್ಲಿ ಒಂದೇ ಅಳತಿ ಬರಬೇಕು. ಇನ್ನೊಂದು ಆ ರೀತಿಯಾಗಿ ಕೂಡಿಸ್ಕೊಳ್ಬೇಕು. ಈ ರೀತಿ ಸರಿಯಾಗಿ ನಾವು ಹಾಕ್ಕೊಂಡ್ಮೇಲೆ ಈಗ ಈ ಒಂದು ತುದಿ ಅಂದರೆ ಅದೇನು ತ್ರಿಭುಜ ಇರ್ತದಲ್ಲ ಅದು ಕೊನೆಯ ಭಾಗದಲ್ಲಿ ಒಂದು ಗೆರೆಯನ್ನು ಎಳೆದು ಉಲ್ಟಾ ತ್ರಿಭುಜವನ್ನು ಈ ರೀತಿ ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡು ನಂತರ ಈ ರೀತಿ ಕಾಣಿಸ್ಲಿಕ್ಕೆ ಹತ್ತದ. ಈಗ ನಾವು ಮೂರು ಮಂಡಲವನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಅಂದರೆ ಸುತ್ತಲೂ ಮೂರು ಗೆರೆಗಳನ್ನು ಎಳ್ಕೊಳ್ಬೇಕು. ಈ ರೀತಿಯಾಗಿ ಗೆರೆಯನ್ನು ಪೂರ್ಣ ನೀಟಾಗಿ ಎಳ್ಕೊಳ್ಬೇಕು. ನನಗೆ ಬಹಳ ಕೆಲಸದ ಮಧ್ಯೆ ನಾನು ನಿಮ್ಗೆ ತೋರಿಸ್ಕೊಡ್ಲಿಕತ್ತೀನಿ. ಈ ರೀತಿ ಮೂರು ಗೆರೆಗಳನ್ನು ಎಳ್ಕೊಳ್ಬೇಕು. ಈ ರೀತಿಯಾಗಿ ಮೂರು ಗೆರೆಗಳನ್ನು ಅಂದರೆ ಮೂರು ಮಂಡಲಗಳನ್ನು ಸರ್ಕಲ್ಗಳನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ನಂತರ ಈಗ ಇಲ್ಲಿ ಒಂದು ದಳ ಬರಬೇಕು, ಇಲ್ಲಿ ಒಂದು ದಳ ಬರಬೇಕು, ನಂತರ ಮೇಲ್ಗಡೆ ಒಂದು ದಳ ಬರಬೇಕು, ಈ ಕಡೆ ಕೆಳಗೆ ಒಂದು ದಳ, ಒಟ್ಟು ನಾಲ್ಕು ದಳಗಳನ್ನು ಹಾಕ್ಕೊಂಡು ಮಧ್ಯದಲ್ಲಿ ಮೂರು ಮೂರು ದಳಗಳನ್ನು ಮಾಡ್ಕೊಳ್ಬೇಕು. ಇಲ್ಲಿ ಮಧ್ಯದಲ್ಲಿ ಮೂರು ಮೂರು ದಳಗಳನ್ನು ಮಾಡ್ತಾ ಹೋಗಬೇಕು. ನಂತರ ಅದನ್ನು ಮೂರು ದಳ ಹಾಕಿದ ಮೇಲೆ ನೋಡ್ರಿ ಈ ರೀತಿಯಾಗಿ ಮೂರು ದಳಗಳನ್ನು ಮಧ್ಯದಲ್ಲಿ ಹಾಕ್ಕೊಳ್ಬೇಕು. ಈ ರೀತಿ ಕಾಣಿಸ್ಲಿಕತ್ತದ. ಈಗ ನಾವು ಮೊದಲು ಅದಕ್ಕೆ ಮಂಡಲವನ್ನು ಹಾಕ್ಕೊಂಡ್ಬಿಡೋಣ. ಈ ರೀತಿ ಮಂಡಲವನ್ನು ಹಾಕಿದ ಮೇಲೆ ಈ ರೀತಿಯಾಗಿ ಕಾಣಿಸ್ತದ. ನಂತರ ಈಗ ಒಂಬತ್ತು ಸುತ್ತಲೂ ಒಂಬತ್ತು ಶ್ರೀಕಾರಗಳು ಬರಬೇಕು, ಮಧ್ಯದಲ್ಲಿ ಒಂದು ಶ್ರೀ ಬರಬೇಕು. ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ನಮಃ ಅಂತ ಹೇಳಿ ಮಧ್ಯದಲ್ಲಿ ದುರ್ಗಾ ಸ್ವರೂಪಕ್ಕೆ ಆ ಸಾಕ್ಷಾತ್ ದುರ್ಗೆಯ ಒಂದು ಸನ್ನಿಧಾನ ಬರ್ತದಂತ ಹೇಳಿ ಮಧ್ಯದಲ್ಲಿ ಒಂದು ಶ್ರೀಕಾರವನ್ನು ಹಾಕಿ, ಈಗ ಸುತ್ತಲೂ ಏನು ಆ ಜಾಗವನ್ನು ಬಂದಿರ್ತದಲ್ಲ ಅಲ್ಲಿ ಶ್ರೀಕಾರಗಳನ್ನು ಹಾಕೋತ ಹೋಗಬೇಕು. ಒಟ್ಟು ಅಲ್ಲಿ ಒಂಬತ್ತು ಶ್ರೀಕಾರಗಳು ಬರ್ತದೆ. ಅದಾದಮೇಲೆ ಈ ರೀತಿಯಾಗಿ ಮೂರು ಭಾಗದಲ್ಲಿ ಒಂದು ತ್ರಿಶೂಲವನ್ನು ಮಾಡಬೇಕು. ಮೇಲೆ, ಕೆಳಗೆ ಮತ್ತು ಎಡಗಡೆ ಎಡಗಡೆ ಮತ್ತು ಬಲಗಡೆ ಮತ್ತು ಕೆಳಗಡೆ ಒಂದು ತ್ರಿಶೂಲವನ್ನು, ಮೂರು ತ್ರಿಶೂಲಗಳನ್ನು ಮಾಡಬೇಕು. ಅದಾದಮೇಲೆ ನಾಲ್ಕು ದಿಕ್ಕಿನಲ್ಲಿ ಒಂದು ಶ್ರೀಕಾರವನ್ನು ಹಾಕಬೇಕು. ಶ್ರೀ ಭೂ ದುರ್ಗಾಂಬಣಿ ರಿಮ್ಮಾಯ ಜಯಾಕೃತಿ ಶಾಂತಿ ಲಕ್ಷ್ಮೀ ಜಯಂತಿ ಜಾನಕಿ ಸತ್ಯ ರುಕ್ಮಿಣಿ ಸ್ವಯಂ ಪ್ರೀತಾಖ್ಯ ಶ್ರೀ ದುರ್ಗಾದೇವತಾಭ್ಯೋ ನಮಃ. ಈ ರೀತಿಯಾಗಿ ಸ್ಮರಣೆಯನ್ನು ಮಾಡಿ ಒಂದು ಪುಷ್ಪವನ್ನು ಸಿದ್ಧಿದಾತ್ರಿ ಅಂತ ಹೇಳಿ ಆ ಸಿದ್ಧಿದಾತ್ರಿ ಅಷ್ಟೋತ್ತರವನ್ನು ಹಾಕಿರ್ತೀನಿ. ಅದನ್ನು ಹೇಳ್ತಾ ಒಂದು ಹೂವನ್ನು ಏರಿಸಿದ್ರು ಸಾಕು ಈ ಒಂದು ಮಂಡಲಕ್ಕೆ. ಈ ಮಂಡಲ ಪೂರ್ಣ ಆದಮೇಲೆ ಎಷ್ಟು ಸುಂದರವಾಗಿ ಅನ್ನಿಸ್ತದ ನಿಮಗೆ. ಒಂದು ಮನಸ್ಸಲ್ಲಿ ಏನೋ ಶಾಂತಿ, ನೆಮ್ಮದಿ, ಮನೆಯಲ್ಲಿ ಏನೋ ಒಂಥರ ಸಂತೋಷ ಅನುಭವ ನಿಮ್ಗೆ ಆಗ್ಲಿಕ್ಕೆ ಶುರು ಆಗ್ತದೆ. ನೀವು ಹಾಕಿದ ಮೇಲೆ ನನಗೆ ಹೇಳ್ತೀರಿ ಯಾವ ರೀತಿ ಈ ಒಂದು ಮಂಡಲ ವಿಶೇಷ ಅದ ಅಂಥೇಳಿ. ಇದನ್ನು ಸುಭದ್ರ ಮಂಡಲ ಅಂತಲೇ ಹೇಳ್ತೇವೆ. ಈ ರೀತಿ ಹಾಕಿದ ಮೇಲೆ ನಮಗೆ ಕಾಣಿಸ್ತದೆ ಶಂಖಚಕ್ರ. ನಂತರ ಸಿದ್ಧಿದಾತ್ರಿ ಅಷ್ಟೋತ್ತರವನ್ನು ಹೇಳ್ತಾ ಒಂದು ಹೂವನ್ನು ಏರಿಸಬೇಕು. ವಿಡಿಯೋ ಕೆಳಗೆ ಸಿದ್ಧಿದಾತ್ರಿ ಅಷ್ಟೋತ್ತರ ಹಾಕಿರ್ತೀನಿ. ಇನ್ನು ನಾಳೆ ದಿವಸ ವಿಶೇಷವಾಗಿರುವಂಥ ದುರ್ಗಾ ಕವಚ ಸ್ತೋತ್ರವನ್ನು ಹೇಳಬೇಕು. ನಾನು ಪೂರ್ಣ ಹೇಳಿ ನಿಮಗೆ ದುರ್ಗಾ ಕವಚವನ್ನು ವಿಡಿಯೋ ಕೆಳಗೂ ಕೂಡ ಹಾಕಿ ಕಳಿಸ್ತೀನಂತ. ಅದನ್ನು ನಿಮಗೆ ಹೇಳಲಿಕ್ಕಾಗದೇ ಇದ್ದರೆ ನಾಳೆ ದಿವಸ ಕೇಳ್ರಿ ಸಾಕು. ಈ ರೀತಿಯಾಗಿ ದುರ್ಗೆ ನಾಳೆ ಸಿದ್ಧಿಯನ್ನು ಕೊಡಲಿಕ್ಕಾಗಿಯೇ ಬರುವಂಥ ದುರ್ಗಾದೇವಿ ಸಿದ್ಧಿದಾತ್ರಿ ಪೂಜೆಯನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಂತ, ಸಮಯ ಕೂಡ ತಿಳಿಸ್ಕೊಟ್ಟೀನಿ, ವಿಶೇಷ ಮಂಡಲವನ್ನು ತಿಳಿಸ್ಕೊಟ್ಟೇನಿ. ಇನ್ನು ಒಂದು ಶ್ಲೋಕ ಅದ, ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.